ನಾನು ಇವಾಗ ಗೆದ್ದಿದ್ದೆ, ನಾನು ಸಂತೋಷ ಪಟ್ಕೊಂಡು ಹೋಗೋಕ್ಕಾಗಲ್ಲ ರೀ. ಸತ್ತಿರೋರು ನನ್ನ ಅಣ್ಣ ತಮ್ಮ, ನನ್ನ ಚಿಕ್ಕ ಚಿಕ್ಕಮ್ಮ ದೊಡ್ಡಮ್ಮ, ನನ್ನ ಅಕ್ಕ ತಂಗಿರು ಸತ್ತಿರೋರು. ವಿ ಐ ಪಿ ಮಕ್ಕಳೆಲ್ಲ ಹೋಗಿದ ಥರನೇ ಸ್ಟೇಡಿಯಮ್ಗೆ ರಿಟರ್ನ್ ಕೂಡಲೇ ಮನೆಗೆ ಬಂದರು. ಇವಾಗ ಸತ್ತಿರೋರಲ್ಲ ಯಾರು? ಬಡವ್ರ ಮಕ್ಕಳು. ಲಕ್ಷಾನು ಗಂಟೆ ದುಡ್ಡು ಹಾಕ್ಬಿಟ್ಟು ನಮಗೆ ಓದಿಸಿರೋರು, ಸಾಲ ಮಾಡ್ಕೊಂಡು ಓದಿಸಿದ್ದಾರೆ. ಇದೆಲ್ಲ ಒಂದೇ ಸೆಕೆಂಡಲ್ಲಿ, ಫ್ಯೂ ಸೆಕೆಂಡಲ್ಲಿ ಹೋದರೆ ಏನು ಸರ್ ಅರ್ಥ? ಸರ್, ನಮಗೆ ಹದಿನೆಂಟು ವರ್ಷ ಆದಮೇಲೆ ನಮಗಂತ ಓನ್ ಬುದ್ಧಿ ಇದೆ, ತಲೆ ಇದೆ, ನಾವು ಯೋಚನೆ ಮಾಡೋ ಒಂದು ಇದಿದೆ, ತನ್ಮೆ ಇದೆ. ನಾವು ಅದನ್ನೆಲ್ಲ ತಗೊಂಡು ನಾವು ನಾವು ಯೋಚನೆ ಮಾಡ್ಕೊಂಡು ನಾವು ಇದು ಮಾಡ್ಕೋಬೇಕು ಸರ್. ಬಟ್ ಇದು ಅವ್ರಿಗೂ ರಿಮಾರ್ಕ್, ಅವ್ರಿಗೂ ಗೆದ್ದು ಒಬ್ಬ ಕೋಳಿನ ಗೋಲಿ ಫ್ಯಾನ್ಸ್ ಆಗಿ ಚಿಕ್ಕ ಹುಡುಗ ಕೋಳಿ ನೋಡ್ಬೇಕಂತ ಹೋಗಿ ಆ ಥರ ಆಗಿತ್ತಂತೆ. ನಾನು ಒಂದು ಆರ್ ಸಿ ಬಿ ಫ್ಯಾನೇ, ನಾನು ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ. ನನ್ನ ಅಕ್ಕ ತಂಗಿ, ನನ್ನ ಹೆಂಡತಿ, ನನ್ನ ಅಪ್ಪಮ್ಮ ತೀರೋಗಿದ್ರು ನಾನು ಇದನ್ನೇ ಮಾತಾಡೋದು. ನೀವು ಸ್ವಲ್ಪ ತಾಳ್ಮೆಯಿಂದ ನಮ್ಮ ಆರ್ ಸಿ ಬಿನೇ ಅಂತ ಇರ್ರಿ, ಇಷ್ಟು ಬೇಡ. ಆರ್ ಸಿ ಬಿ ಫ್ಯಾನ್ ಆಗಿ ನನಗೇನು ಅನ್ಸತ್ತಂದರೆ, ಮೊನ್ನೆ ಮ್ಯಾಚ್ ಗೆದ್ದಾಗ ನಾವು ಕೂಡ ಪಾರ್ಟಿ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ನಾಲ್ಕು ಗಂಟೆ ತನಕ ಸೆಲೆಬ್ರೇಷನ್ ಮಾಡಿಕೊಂಡು ರೋಡೆಲ್ಲ ಕಿಚ್ಕೊಂಡು ಎಲ್ಲ ಮಾಡಿದ್ವಿ. ಹೌದು, ನಾವು ಹದಿನೆಂಟು ವರ್ಷದಿಂದ ಗೆದ್ದಿಲ್ಲ, ಇವಾಗ ಗೆದ್ದಿದ್ದೀವಿ. ನಮಗೆ ಆ ಸಂತೋಷ ಇದೆ, ನಮಗೆ ಆ ಇದು ಇದೆ. ಹೌದು, ನಮ್ಮದೇ ಕಪ್ಪು, ನಾವೇ ಗೆದ್ದಿದ್ದೀವಿ. ಇವಾಗ ನಾನು ಹೇಳ್ತಾ ಇದ್ದಾಗಲೂ ನನಗೆ ಗೂಸ್ ಬಂಪ್ಸ್ ಆಗುತ್ತೆ, ಆ ಮೂಮೆಂಟ್ ನಮಗೆ ಸಿಕ್ಕಿದೆ ಅಲ್ಲ ಹದಿನೆಂಟು ವರ್ಷದಿಂದ ಅಂತ. ಹೌದು, ನಾವು ಗೆದ್ದಿದ್ದೀವಿ. ಆದರೆ ನಿನ್ನೆ ಆಗಿದ್ದು ಬಂದು ಇವಾಗ ನಾವು ಗೆದ್ದು ಕೂಡ ಅದರಲ್ಲಿ ಪ್ರಯೋಜನ ಇಲ್ಲ. ಯಾಕೆ ಹೇಳ್ಬೇಕಂದ್ರೆ, ಗೆದ್ದಿದೆ, ನಮಗೆ ಟೈಮ್ ಇದೆ, ಇನ್ನು ಮೂರು ದಿವಸ ಎರಡು ದಿವಸ ಬಿಟ್ಟು ಮಾಡಿರ್ಬೋದಾಯಿತು. ಇಷ್ಟು ಅರ್ಜೆಂಟಲ್ಲಿ ಯಾಕೆ? ಒಂದು ಪ್ರಾಪರ್ ಒಂದು ಪ್ಲಾನ್ ಮಾಡ್ತೀವಿ ಅಂದರೆ ಎಷ್ಟು ಜನ ಸೇರ್ತಾರಂತ ಗೊತ್ತು. ಒಂದು ಸ್ಟೇಡಿಯಮಲ್ಲಿ ಮೂವತ್ತೈದು ಸಾವಿರ ಜನ ಕೆಪಾಸಿಟಿ ಅಂತ ಗೊತ್ತು. ಅದೇ ನಾವು ರೋಡ್ಗೆ ತಂದಾಗ, ಪಬ್ಲಿಕ್ ಇದಕ್ಕೆ ತಂದಾಗ ಅಲ್ಲಿ ಎಷ್ಟು ಜನ ಸೇರ್ತಾರಂತ ಒಂದು ಸರ್ಕಾರಕ್ಕೆ ಗೊತ್ತಿರಬೇಕು. ಹಿಂಗೆ ಇರ್ರೆಸ್ಪಾನ್ಸಿಬಿಲಿಟಿ ಆಗಿ ಮಾಡಬಾರ್ದು ಅಲ್ವಾ? ಇವಾಗ ಟೈಮ್ ಇತ್ತು, ಒಂದು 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 ಪ್ಲಾನ್ ಮಾಡಬೇಕಂದ್ರೆ ಮೆಡಿಕಲ್ ಇದು ಬೇಕು, ಮೆಡಿಕಲ್ ಒಂದು ಪ್ರಾಪರ್ ಮೆಡಿಕಲ್ ಬೇಕು, ಒಂದು ಫೈರು ಇದು ತರಿಸುವ ಫೈರ್ ಆ್ಯಂಬುಲೆನ್ಸ್ ತರಿಸ್ಬೇಕು, ಆ್ಯಂಬುಲೆನ್ಸ್ ತರಿಸ್ಬೇಕು, ಮೆಡಿಕಲ್ ಡಾಕ್ಟರ್ಸ್ ಇರಬೇಕು. ಒಂದು ಅಪಘಾತ ಆದರೆ ಇಮ್ಮಿಡಿಯೇಟಾಗಿ ಅದನ್ನು ಆ್ಯಕ್ಷನ್ ತಗೊಳ್ಳೋಕ್ಕೆ ಡಾಕ್ಟರ್ಸ್ ಇರಬೇಕು, ಪೊಲೀಸ್ ಇರಬೇಕು. ನೀವು ಯಾವ ಥರ ಪ್ಲಾನು ಇಲ್ಲದೆ ಏನು ಚಿಕ್ಕ ಮಕ್ಕಳು ಆಟ ಆಡ್ದಂಗೆ ಇವಾಗ ನಿನ್ನೆ ರಾತ್ರಿ ಗೆದ್ದಿದ್ದಕ್ಕೆ ಮಾರನೇ ದಿವಸ ನೀವು ಮಾಡ್ತೀನಿ ಅಂದರೆ ಇದು ಇದೇನು ಸರ್ಕಾರ ಏನಂತ ಹೇಳೋದು ಅಲ್ಲ. ಪ್ಲೇಯರ್ಸ್ ಮೇಲೆ ನಾವು ಬ್ಲೇಮ್ ಮಾಡಬಾರ್ದು, ಇದು ಅವ್ರಿಗೆ ಗೊತ್ತಿಲ್ಲ, ಅವ್ರು ಕೇಳಿದ್ದಾರೆ ನಾವು ಪೆರೇಡ್ ಮಾಡಬೇಕಂತ. ನೀವು ಮೂರು ದಿವಸ ಟೈಮ್ ಕೊಡ್ತೀವಿ, ಮೂರು ದಿವಸ ಆದಮೇಲೆ ನೀವು ಮಾಡಿ ಅಂತ ಹೇಳಿರ್ಬೇಕು. ಯಾಕೆ ನಿಮ್ಮ ನಿಮಗೆ ರೆಸ್ಪಾನ್ಸಿಬಿಲಿಟಿ ಇಲ್ವಾ? ಜನ ಮೇಲೆ ನಿಮ್ಗೆ ಅಷ್ಟೊಂದು ಪ್ರೀತಿ ಇಲ್ವಾ? ಭಯ ಇಲ್ವಾ ನಿಮಗೆ? ನಿಮ್ಗೆ ಏನಂತ ಹೇಳೋದು ನಿಮಗೆ? ಇವಾಗ ನನ್ನ ನಾನು ಇವಾಗ ಗೆದ್ದಿದ್ದೆ, ನಾನು ಸಂತೋಷ ಪಟ್ಕೊಂಡು ಹೋಗೋಕ್ಕಾಗಲ್ಲ ರೀ. ಸತ್ತಿರೋರು ನನ್ನ ಅಣ್ಣ ತಮ್ಮ, ನನ್ನ ಚಿಕ್ಕ ಚಿಕ್ಕಮ್ಮ ದೊಡ್ಡಮ್ಮ, ನನ್ನ ಅಕ್ಕ ತಂಗಿರು ಸತ್ತಿರೋರು. ನನ್ನ ಮನೇಲಿ ಒಬ್ರು ಸತ್ತಿದ್ರೆ ನನಗೆ ಉರಿಯತ್ತಲ್ವಾ? ಇವಾಗ ನಾವು ಹದಿನೆಂಟು ವರ್ಷದಿಂದ ಗೆದ್ದು ಏನು ಪ್ರಯೋಜನ ಇವಾಗ? ಹಾಂ.
ಬೇಡ ಇತ್ತಾ?
ಸರ್? ಕಪ್ಪೆ ಬೇಡ ಸರ್, ಪ್ರಾಣಕ್ಕಿಂತ ಹೆಚ್ಚು ಏನು ಸರ್ ಇದೆ ಸರ್? ನನ್ನ ನನ್ನ ಮನೇಲಿ ಒಬ್ಬ ಅಣ್ಣ ಇದ್ದಿದ್ರೆ ಅವನ್ನ ನಂಬ್ಕೊಂಡು ಇಡೀ ಫ್ಯಾಮ್ಲಿನೇ ಇರ್ತಾಯಿತ್ತಲ್ವಾ? ಇವಾಗ ಅವ್ನು ಸತ್ತೋದ್ಮೇಲೆ ಫ್ಯಾಮ್ಲಿ ಇವಾಗ ರೋಡ್ಗೆ ಬಂತಲ್ಲ ಸರ್. ಸರ್ ಇಷ್ಟು ಬೇಡ ಸರ್, ಇಷ್ಟು ಬೇಡ ಸರ್. ಸೊ ನೋಡಿ ಸರ್, ವಿ ಐ ಪಿ ಮಕ್ಕಳೆಲ್ಲ ಚೆನ್ನಾಗಿ ಹೋದ್ರು, ವಿ ಐ ಪಿ ಮಕ್ಕಳೆಲ್ಲ ಹೋಗಿದ ಥರನೇ ಸ್ಟೇಡಿಯಮ್ಗೆ ರಿಟರ್ನ್ ಕೂಡಲೇ ಮನೆಗೆ ಬಂದರು. ಇವಾಗ ಸತ್ತಿರೋರಲ್ಲ ಯಾರು? ಬಡವ್ರ ಮಕ್ಕಳು, ಬಡವ್ರ ಮಕ್ಕಳು ಸತ್ತಿದ್ದಾರೆ. ಅವ್ರನ್ನ ನಂಬ್ಕೊಂಡೇ ಒಂದು ಫ್ಯಾಮ್ಲಿ ಇರತ್ತಲ್ಲ
ಅದೇ ಈಗ ಈ ಬಡವರು ಮಕ್ಕಳು R C B R C B ಅಂತ ಹಿಂದೆ ಹೋಗ್ತಾರಲ್ವಾ, ಅವ್ರಿಗೆ ಏನ್ ಹೇಳ್ತೀರಾ?
ಸರ್. ನಾನು ಆರ್ ಸಿ ಬಿ ಫ್ಯಾನೇ, ನನಗೆ ಮೂವತ್ತು ವರ್ಷ. ನಾನು ಆರ್ ಸಿ ಬಿ ಫ್ಯಾನ್ ಆಗಿ ಒಂದು ಹನ್ನೆರಡು ವರ್ಷ ಆಗಿರುತ್ತೆ. ನನಗೆ ಗೊತ್ತಿರುವಾಗ ನಾನು ಆರ್ ಸಿ ಬಿ ಫ್ಯಾನ್ ಆದೆ. ಆದರೆ ನಾನು ಹೋಗಲಿಲ್ಲ. ನಾನು ನೋಡಿದೆ, ಹೌದು ಗೆತ್ತು, ನಮ್ಮದೇ ಕಪ್ಪು, ಹೌದು, ಇಷ್ಟು ಯಾಕೆ ಇವಾಗ ಪ್ರಾಣನೇ ಹೋಗೋ ಥರ ಸರ್?
ಅಲ್ಲ, ಈಗ ಆರ್ ಸಿ ಬಿ
ಇವಾಗ ಕೆಲವೊಬ್ರು ಬಂದ್ಬಿಟ್ಟು ವಿರಾಟ್ ಕೊಹ್ಲಿ ಆಗಿ ಫ್ಯಾನ್ ಆಗಿರ್ತಾರೆ, ಕೆಲವೊಬ್ರು ಬಂದು ನಮ್ಮ ಮಣ್ಣಿಗಾಗಿ ನಮ್ಮ ಟೀಮು ಅಂತ ಇರ್ತಾರೆ ಸರ್. ಇಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ ಒಂದು ಒಬ್ಬೊಬ್ರಿಗೆ ಒಂದೊಂದು ಥರ ಇಂಟ್ರೆಸ್ಟ್ ಇರುತ್ತೆ. ಒಬ್ಬೊಬ್ರಿಗೆ ಒಂದೊಂದರಲ್ಲಿ ಪಾಲಿಟಿಕ್ಸಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಒಬ್ಬೊಬ್ರಿಗೆ I S I A S officer ಆಗಿ ಇಂಟ್ರೆಸ್ಟ್ ಇರುತ್ತೆ, ಸ್ಪೋರ್ಟ್ಸ್ ಸ್ಪೋರ್ಟ್ಶಿಪ್ಪಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಎಲ್ಲರದು ಅವ್ರ ಡೈಲಿ ರೊಟೀನ್ ಮಾಡ್ತಾನೆ ಇರ್ತಾರೆ. ಯಾರಿಗಾದ್ರೂ ಒಂದ್ರ ಮೇಲೆ ಇಂಟ್ರೆಸ್ಟ್ ಇರುತ್ತೆ. ಆ ಥರ ಈ ಕ್ರಿಕೆಟ್ ಮೇಲೆ ಕೆಲವೊಬ್ರಿಗೆ ಇಷ್ಟ. ಕ್ರಿಕೆಟ್ ಮೇಲೆ ನಮ್ಮ ಇಂಡಿಯಾದಲ್ಲಿ ತಗೊಂಡ್ರೆ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟೇಜ್ ನಮ್ಮ ಕ್ರಿಕೆಟೇ ನೋಡೋರು ಜನ. ಸೊ ಇರೋದು ಏನು ತಪ್ಪಿಲ್ಲ, ಆದರೆ ಅದು ಹೆಚ್ಚಿಗೆ ಆಗಿರೋದೆ. ಊಟ ಕೂಡ ನಾವು ಹೊಟ್ಟೆ ತುಂಬಷ್ಟು ತಿಂದ್ರೇ ಅದು ಊಟ, ಅದ್ರ ಮೇಲೆ ಕತ್ತು ತನಕ ತಿಂದರೆ ಅದು ನಮಗೆ ರಿಟರ್ನ್ ಪಾಯ್ಸನ್ ಆಗುತ್ತೆ. ಎಲ್ಲನೂ ಅಷ್ಟೇ, ಹಣನೂ ಅಷ್ಟೇ, ಎಲ್ಲನೂ ಅಷ್ಟೇ. ನಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೋಬೇಕು. ನಮ್ಗೆ ಫ್ಯಾಮ್ಲಿ ಇದೆ, ನಮಗೆ ರೆಸ್ಪಾನ್ಸಿಬಿಲಿಟಿ ಇದೆ, ನಮಗೆ ಮಕ್ಕಳಿದ್ದಾರೆ, ಹೆಂಡ್ತಿದ್ದಾರೆ, ತಂದೆ ತಾಯಿ ಇದ್ದಾರೆ. ಲಕ್ಷಾನು ಗಂಟೆ ದುಡ್ಡು ಹಾಕ್ಬಿಟ್ಟು ನಮಗೆ ಓದಿಸಿರೋರು, ಸಾಲ ಮಾಡ್ಕೊಂಡು ಓದಿಸಿದ್ದಾರೆ. ಇದೆಲ್ಲ ಒಂದೇ ಸೆಕೆಂಡಲ್ಲಿ, ಫ್ಯೂ ಸೆಕೆಂಡಲ್ಲಿ ಹೋದರೆ ಏನು ಸರ್ ಅರ್ಥ? ಇಲ್ಲ ಸರ್, ನಾವು ನಮ್ಮ ಜನಕ್ಕೆ ಇರೋ ಮೈನಸ್ ಪಾಯಿಂಟ್ ಏನು ಗೊತ್ತಾ ಇರೋದು? ಇವಾಗ ನೋಡಿ, ಇದು ರೆಸ್ಪಾನ್ಸಿಬಿಲಿಟಿ ತಗೋಬೇಕಾಗಿದ್ದು ಸರ್ಕಾರ. ಇಷ್ಟೊಂದು ದೊಡ್ಡ ಅಪಘಾತ ಆಗಿದೆ, ಆದರೆ ಎರಡು ದಿವಸದಲ್ಲಿ ನಾವೆಲ್ಲ ಮರ್ತ್ಬಿಟ್ಟು ಹೋಗ್ಬಿಡ್ತೀವಿ, ಇನ್ಕ್ಲೂಡಿಂಗ್ ನಿಮ್ಮ ಪ್ರೆಸ್ ಅವರು ಅಷ್ಟೇ. ಬೇರೆ ನಾಳೆ ಏನಾದರೂ ದೊಡ್ಡ ನ್ಯೂಸು, ದೊಡ್ಡ ಒಬ್ಬರು ಮಿನಿಸ್ಟ್ರು ಮಕ್ಕಳು ಅಥವಾ ಮಿನಿಸ್ಟ್ರು ಎಮ್ ಎಲ್ ಎ ಮಕ್ಕಳು ಮದುವೆ ಅಂದರೆ ನೀವು ಅದು ದೊಡ್ಡ ಒಂದು ಹೆಡ್ಲೈನ್ಸ್ ಆಗಿ ಹಾಕೊಂಡು ನೀವು ಹೋಗ್ತೀರಾ, ನಾವು ಹೋಗ್ತೀವಿ. ನಮಗಿರೋದು ದೊಡ್ಡ ಮೈನಸ್ ಪಾಯಿಂಟೇ ನಮ್ಮದು ಮರದು ಸರ್. ನಿಮ್ಮ ಟಿ ವಿ ಅವ್ರದ್ದು ನಿಮ್ಮ ನಿಮ್ಮದು ಏನು ನಿಮ್ಮದು ಮೈನಸ್ ಅಂತ ನಾವು ಏನು ಹೇಳೋಕ್ಕೆ ಬರೋದಿಲ್ಲ ಸರ್. ನೀವು ಏನು ನಡೆಯುತ್ತೋ ಅದನ್ನೇ ಹೇಳ್ತೀರಾ. ಕೆಲವೊಬ್ರು ಟಿ ವಿ ಚಾನೆಲ್ಸು ನಡೆದಿರೋದನ್ನೇ ಮುಚ್ಚಿಟ್ಟು ಬೇರೆ ಏನೋ ತೋರಿಸ್ತಾ ಇರ್ತಾರೆ. ಬಟ್ಟು ಕೆಲವೊಬ್ರು ಏನಂದರೆ ಇವಾಗಲೂ ಕೆಲವೊಬ್ರೆಲ್ಲ ಹೇಳ್ತಾರೆ, ಅಡ್ವೈಸ್ ಮಾಡಿದ್ದಾರೆ, ಬರಬೇಡಿ, ಬರೋಕ್ಕೆ ಹೋಗಬೇಡಿ, ಅಲ್ಲಿ ಬಂದು ಇಷ್ಟು ಜನ ಸೇರ್ಕೊಂಡಿದ್ದಾರೆ, ನೀವು ಹೋದ್ರೂ ಅಲ್ಲಿ ನಿಮಗೆ ಇದಂತ ಕೆಲವೊಬ್ರೆಲ್ಲ ನಾನು ನ್ಯೂಸ್ ನೋಡ್ತಾನೆ ಇದ್ದೆ, ಹೋಗ್ಬೇಡಿ ಅಂತ. ಬಟ್ ಜನ ಕೇಳಲ್ವೇ?
ಸರ್, ನಮಗೆ ಹದಿನೆಂಟು ವರ್ಷ ಆದಮೇಲೆ ನಮಗಂತ ಓನ್ ಬುದ್ಧಿ ಇದೆ, ತಲೆ ಇದೆ, ನಾವು ಯೋಚನೆ ಮಾಡೋ ಒಂದು ಇದಿದೆ, ತನ್ಮೆ ಇದೆ. ನಾವು ಅದನ್ನೆಲ್ಲ ತಗೊಂಡು ನಾವು ನಾವು ಯೋಚನೆ ಮಾಡ್ಕೊಂಡು ನಾವು ಇದು ಮಾಡ್ಕೋಬೇಕು ಸರ್.
ಓಕೆ, ಈಗ ಆರ್
ಆರ್ ಸಿ ಬಿಗೆ ಫ್ಯಾನ್ಸ್ಗೆ ಏನು ಹೇಳ್ತೀನಿ ಅಂದರೆ ಸರ್, ನಾವು ಇರೋಣ, ನಮ್ಮ ಟೀಮು, ನಮ್ಮ ದೇಶ, ನಮ್ಮ ಮಣ್ಣು, ನಮ್ಮ ಕರ್ನಾಟಕ. ಆದರೆ ಒಂದು ಚೂರು ಒಂದು ವರ್ಷ ಈ ವರ್ಷ ಇಲ್ಲ ನಾವು ಹೋಗ್ಬೇಕು ಅಂತನ ಹೇಳಿಲ್ಲ. ನಿಮ್ಮ ಅಪ್ಪ ಅಮ್ಮನ ಯೋಚನೆ ಮಾಡಿ. ನಿಮ್ಗಂತ ನಂಬ್ಕೊಂಡು ಮಕ್ಳು ಇರ್ತಾರೆ, ಅಣ್ಣ ತಮ್ಮರು ಇರ್ತಾರೆ, ಫ್ಯಾಮ್ಲಿನೇ ಇರುತ್ತೆ, ಒಂದು ಕುಟುಂಬನೇ ನಿಮ್ಮನ್ನ ನಂಬ್ಕೊಂಡಿರತ್ತೆ. ಅದನ್ನ ಒಂದು ಒಂದು ಸೆಕೆಂಡ್ ಕೂತ್ಕೊಂಡು ಯೋಚನೆ ಮಾಡಿದ್ಮೇಲೆ ಒಂದು ಜನ ಅಲ್ಲಿ ಕಾಣಿಸ್ತಾ ಇರುತ್ತೆ, ಇದು ರಿಸ್ಕು ಅಂತ ನಿಮ್ಗೆ ಕಾಣಿಸ್ತಾ ಇರುತ್ತೆ. ಆವಾಗ ಆ ರಿಸ್ಕಲ್ಲಿ ನಿಮ್ಮ ಫ್ಯಾಮ್ಲಿನ ಒಂಚೂರು ಯೋಚನೆ ಮಾಡಿ ನೋಡಿ ಅಂತ ಹೇಳ್ತೀನಿ.
ಅಲ್ಲ, ಈಗ ನಿನ್ನೆ ಆರ್ ಸಿ ಬಿ ಕೊಡ್ತಾ
ಮಾಡ್ಬೇಕು ಸರ್, ನಾನು ಮಾಡಬೇಕಂತ ನಾನು ಅವ್ರಿಗೆ ನೋಡಿ ಒಳಗಡೆ ಸೆಲೆಬ್ರೇಷನ್ ನಡೀತಾ ಇತ್ತು, ಆದರೆ ಆಚೆ ಕಡೆ ಏನು ನಡೀತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಆದರೆ ಇವಾಗ ಗೊತ್ತಿರತ್ತೆ. ಬಟ್ ಇದು ಅವ್ರಿಗೂ ರೀಮಾರ್ಕ್, ಅವ್ರಿಗೂ ಗೆದ್ದು ಒಬ್ಬ ಕೋಳಿನ ಗೋಲಿ ಫ್ಯಾನ್ಸ್ ಆಗಿ ಚಿಕ್ಕ ಹುಡುಗ ಕೋಳಿ ನೋಡ್ಬೇಕಂತ ಹೋಗಿ ಆ ಥರ ಆಗಿತ್ತಂತೆ.
ಹ್ಮ್
ಸೊ ಅವ್ರಿಗೆ ಗೊತ್ತಿರಲ್ಲ. ಆದರೆ ಇವಾಗ ಗೊತ್ತಾದ ಮೇಲೆ ಅವರು ಏನಾದರೂ ಮಾಡಬೇಕು.
ಅಲ್ಲ, ಅವ್ರು ಮಾಡಿದ್ರು ನಾ ಜೀವ ವಾಪಸ್ ಬರುತ್ತಾ?
ನಾನು ತರ ಬರೋಕ್ಕಾಗಲ್ಲ ಸರ್. ಇವಾಗ ನಾನು ಏನು ಹೇಳ್ತಾ ಇದ್ದೀನಿ, ಜೀವ ಹೋಯ್ತು. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಜೀವ ಹೋಯ್ತು. ನಾವು ಏನೇ ಅವ್ರಿಗೆ ಹೇಳಿದ್ರು ಕೂಡ ಅವ್ರಿಗೆ ಆ ರಿಟರ್ನ್ ಬರಲ್ಲ ಆ ಜೀವ. ಅಟ್ಲೀಸ್ಟ್ ಅವ್ರ ಫ್ಯಾಮ್ಲಿನ ಇನ್ಮೇಲೆ ಲರ್ನ್ ಮಾಡೋಕ್ಕೆ ಒಬ್ಬ ಒಂದು ಒಬ್ಬನ ಇವಾಗ ನಾನು ಫ್ಯಾಮ್ಲಿ ನಾನು ಓ ಸತ್ತೋಗಿದ್ರೆ ನನ್ನ ಫ್ಯಾಮ್ಲಿ ಮೇಲೆ ಬರೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಎಕನಾಮಿಕ್ ಲೆವೆಲು, ದುಡ್ಡು, ಪ್ರೆಷರು, ಸಾಲ ಇರುತ್ತೆ. ಅಟ್ಲೀಸ್ಟ್ ಈ ಪ್ರಾಣ ಹೋಯ್ತು, ಅವ್ರಿಗೇನಾದರೂ ಕೊಟ್ಟು ಆ ಜ ಮಿಕ್ಕದವರು ಜೀವ ಉಳಿಸ್ಕೋಕಾದ್ರೂ ಏನಾದರೂ ಮಾಡಬೇಕಂತ ನಾನು ಸರ್ಕಾರಕ್ಕೂ ಆರ್ ಸಿ ಬಿ ಟೀಮ್ ಮ್ಯಾನೇಜ್ಮೆಂಟ್ಗೂ ಕೇಳ್ಕೊತೀನಿ ಸರ್ ಅಷ್ಟೇ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಶಾಂತ್ ಅಂತ ಸರ್. ನಾನು ಏನಾದರೂ ಮಾತಾಡಿದ್ರಲ್ಲಿ ತಪ್ಪಿದ್ರೆ ಜನ ನೀವು ಕ್ಷಮಿಸ್ಬಿಡಿ. ಆದರೆ ನಾನು ಒಂದು ಆರ್ ಸಿ ಬಿ ಫ್ಯಾನೇ, ನಾನು ಒಂದು ಮಿಡಿಲ್ ಕ್ಲಾಸ್ ಫ್ಯಾಮ್ಲಿ. ನನ್ನ ಅಕ್ಕ ತಂಗಿ, ನನ್ನ ಹೆಂಡತಿ, ನನ್ನ ಅಪ್ಪಮ್ಮ ತೀರೋಗಿದ್ರು ನಾನು ಇದನ್ನೇ ಮಾತಾಡೋದು. ನೀವು ಸ್ವಲ್ಪ ತಾಳ್ಮೆಯಿಂದ ನಮ್ಮ ಆರ್ ಸಿ ಬಿನೇ ಅಂತ ಇರ್ರಿ. ಇಷ್ಟು ಬೇಡ, ಇಷ್ಟು ಬೇಡವೇ ಬೇಡ, ದಯವಿಟ್ಟು ಹೇಳ್ತೀನಿ.